ಎಲ್ಲರಿಗೂ ನಮಸ್ಕಾರ, welcome to my channel. ನಾನು ಮಾಲಾ. ಎಲ್ಲ ಹೇಗಿದ್ದೀರಾ? ನನ್ನ ಅಕ್ಕನ ಪಾಪು ಬರ್ತಡೇ ಇತ್ತು. ಸೊ ನಮ್ಮ ಅಮ್ಮ ಮನೇಲೇ ಮಾಡ್ತಾಯಿದ್ಲು. ಬ್ಯಾಂಗ್ಳೂರಲ್ಲಿ ನಮ್ಮಮ್ಮ ಮನೆ ಇದೆ, ಅದಕ್ಕೋಸ್ಕರ ನಾನು ನಮ್ಮಮ್ಮ ಮನೆಗೆ ಬರ್ತಾಯಿದ್ದೆ. ತುಂಬ ಚೆನ್ನಾಗಿತ್ತು. ಬರಬೇಕಂದ್ರೆ ಸಖತ್ ಎಂಜಾಯ್ ಇತ್ತು, ಏಕೆಂದರೆ ಅಮ್ಮ ಮನೆಗೆ ಹೋಗ್ತೀನಿ ಅಂತ ಖುಷಿ ಇತ್ತು. ಅದಾಗಿದ ತಕ್ಷಣವೇ ನಮ್ಮ ಅಕ್ಕನ ಪಾಪು ಬರ್ಡೇ ಇತ್ತಲ್ಲ, ಸೊ ಕೇಕ್ನ ಆರ್ಡ್ರ್ ಮಾಡೋಣ ಅಂದ್ಬಿಟ್ಟು ಆರ್ಡ್ರಿಗೆ ಕೊಡೋಣ ಅಂತ ಹೋದು. ಫಸ್ಟು ಒಂದು ಬೇಕ್ರಿಗೆ ಹೋದ್ವು, ಬಟ್ ಆ ಬೇಕ್ರಿಲಿ ಅಷ್ಟು ಕಲೆಕ್ಷನ್ ಇರಲಿಲ್ಲ, ಯಾಕೋ ಇಷ್ಟ ಆಗಲಿಲ್ಲ. ಸೊ ಇನ್ನೊಂದು ಬೇಕ್ರಿ ನೋಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು, ಏನೋ ತಕ್ಕಮಟ್ಟಿಗೆ ಇತ್ತು ಆ ಬೇಕ್ರಿಯಲ್ಲೂ, ಬಟ್ ಇತ್ತು, ಬಟ್ ನಮಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಸೊ ಇನ್ನೊಂದು ಬೇಕ್ರಿಗೆ ಹೋದು, ತುಂಬ ಕಲೆಕ್ಷನ್ಸ್ ಇತ್ತು, ಎಷ್ಟೊಂದಿದೆ ಸಖತ್ ನಮಗಂತೂ ಖುಷಿ ಆಗೋಯ್ತು ಆ ಬೇಕ್ರಿಗೆ ಹೋಗಿ. ಇನ್ನು ತೋರಿಸ್ತೀನಿ ಯಾವ ಬೇಕ್ರಿಗೆ ಹೋದೆ ಅಂತ ನಾನು. ಅಲ್ಲಿ ಎಲ್ಲ ಥರ ನೋಡಿದು, ಮತ್ತು ನಮಗೆ ಸ್ಟೆಪ್ ಬೈ ಸ್ಟೆಪ್ಪು ಕೇಕ್ ಬೇಕಿತ್ತು. ಸೊ ಇಲ್ಲಿ ಆರ್ಡ್ರ್ ಕೊಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು, ಅಷ್ಟ್ರಲ್ಲಿ ನನ್ನ ಮಗಳು ಅಮ್ಮ ಇದು ಕೊಡಿಸು ಅಮ್ಮ ಅದು ಕೊಡಿಸು ಅಂದ್ಬಿಟ್ಟು ತೀಟೆ ಮಾಡ್ತಿದ್ಲು. ಓಕೆ, ಅದೆಲ್ಲ ಮಾಡಿ ಮುಗಿಸ್ಕೊಂಡು ಮನೆಗೆ ಬರೋಣ ಅಂದ್ಕೊಂಡು ನೋಡಿ ಕೇಕ್ ಹೌಸ್ ಅಂತ ಇದು, ಅಲ್ಲೇ ಆರ್ಡ್ರ್ ಕೊಟ್ಟಿದ್ದು. ಏನು 1.5 ಕೆಜಿ ಆರ್ಡ್ರ್ ಕೊಟ್ಬಿಟ್ಟು ಮನೆಗೆ ಬಂದು, ಮನೆಗೆ ಬಂದಮೇಲೆ ನಮ್ಮಮ್ಮ ಮತ್ತು ನಮ್ಮ ಪಕ್ಕದ ಮನೇಲಿ ಒಬ್ಬರು ಫ್ರೆಂಡ್ ಇದ್ದಾರೆ ಯಮುನಾ ಅಂತ, ಅವರೆಲ್ಲ ನಿಂತ್ಕೊಂಡು ಆಟ ಆಡ್ತಾಯಿದ್ರು. ಅಂದರೆ ನನ್ನ ಪಾಪು ಮತ್ತು ನಮ್ಮ ಅಕ್ಕನ ಪಾಪು ಇದ್ನಲ್ಲ, ಅವರೆಲ್ಲ ತುಂಬ ತೀಟೆ ಮಾಡ್ತಿದ್ರು. ಕಣ್ಣೆ ಮುಚ್ಚೆ ಆಡೋದು, ತೀಟೆ ಮಾಡೋದು ಎಲ್ಲ ಮಾಡ್ತಾಯಿದ್ರು. ಮಕ್ಳು ಅಂದಮೇಲೆ ಕಾಮನ್ನೇ ಅಲ್ವಾ ಮನೇಲಿ, ಸೊ ಎಲ್ಲ ಇದ್ದೇ ಇರುತ್ತೆ. ತೀಟೆ ತೀಟೆ ಇರ್ಬೋದು, ಇಲ್ಲ ಹೇಳೋದು ಬೀಳೋದು ಎಲ್ಲ ಕಾಮನ್ನು. ಅದೇ ಥರನೇ ನಮ್ಮ ಅಕ್ಕ ಅದೇ ತಕ್ಷಣಕ್ಕೆ ಬಂದು ಅವಳು ಪಾಪುನ ಹಿಡ್ಕೊಳಕ್ಕೆ ಹೋದ್ಲು. ಬಟ್ ನಮ್ಮ ಪಾಪು ಅವಳ ಹತ್ರ ಕೂತ್ಕೊಂಡೇ ಇಲ್ಲ, ನೀನು ನನ್ನ ಬಿಟ್ಟೋಗ್ಬಿಟ್ಟಿಯಾ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ಲು. ನೋಡಿ ಯಾವ ಥರ ತೀಟೆ ಮಾಡಿದ್ಲು ಅಂತ, ಸಖತ್ ತೀಟೆ ಮಾಡ್ತಾನೇ ಇದ್ದರು. ನಾನು ನಮ್ಮ ಅಕ್ಕನ ಪಾಪು ಇವನು ಒಂಥರ ಕಲಾವಿದ, ಬ್ಯಾಟ್ನೆಲ್ಲ ಸಂಧಿ ಏನೋ ಕಾಲು ಸಂದಿಗೆ ಇಟ್ಕೊಂಡು ಓಡಾಡ್ತವನೆ. ಅದನ್ನ ನೋಡಿ ನನ್ನ ಮಗಳೂ ಅದೇ ಥರ ಮಾಡೋಕೆ ಹೋದ್ಲು, ಬಟ್ ಅವಳಿಗೆ ಅಷ್ಟು ಬರಲಿಲ್ಲ. ಆದರೂ ಪರವಾಗಿಲ್ಲ ಅಂತ ಟ್ರೈ ಮಾಡ್ತಾನೆ ಇದ್ಲು ನಡೆದಾಡೋಕೆ ಆ ಬ್ಯಾಟ್ನ ಸಂಧಿ ಕಾಲು ಸಂಧಿ ಇಟ್ಕೊಂಡು. ಬಟ್ ನನ್ನ ಅಕ್ಕನ ಪಾಪು ಅಂತೂ ತುಂಬ ಕಲಾವಿದ ಅಂದರೆ ಕಲಾವಿದ. ಒಂದು ನಿಮಿಷ ಕೂತ್ಕೊಳಲ್ಲ, ಒಂದು ನಿಮಿಷ ಕೂರಲ್ಲ ಅವನು. ತೀಟೆ ಸುಬ್ಬ ಅಂತಲೇ ಹೇಳ್ಬೋದು ಅವನ್ನ. ನೋಡಿ ಅವನು ಅದನ್ನು ಕಿತ್ಕೊಂಡು ಹೆಂಗೆ ಓಡಾಡ್ತಿದ್ದಾನೆ ಅಂತ ಕಾಲು ಸಂಧಿ ಹಿಡ್ಕೊಂಡು. ಮಕ್ಕಳಿಗೆ ಈ ಥರ ಎಲ್ಲ ಆ್ಯಕ್ಟಿವಿಟಿ ಮಾಡಿಸ್ಬೇಕು, ಚೆನ್ನಾಗಿರುತ್ತೆ ಮನೇಲೆಲ್ಲ. ಏಕೆಂದರೆ ಮಕ್ಳುಗಳು ಇವಾಗಿಂದನೇ ಏನು ನಾವು ಬೆಳೆಸ್ತೀವಿ, ಯಾವ ಥರ ಕಲಿಸ್ತೀವಿ, ಅದೇ ಮುಂದೆ ಅವ್ರು ಕಲಿಯೋದು. ಸೊ ಹಾಗಾಗಿ ಮಕ್ಕಳಿಗೆ ತುಂಬ ಚೆನ್ನಾಗಿ ಆ್ಯಕ್ಟಿವಿಟಿ ಮಾಡಿಸ್ಬೇಕು. ಮತ್ತು ಮನೇಲಿ ಸುಮ್ಮನೆ ಮಕ್ಳುಗಳನ್ನ ಇದ್ದಾವೆ ಅಂದ್ಬಿಟ್ಟು ಅವ್ರ ಪಾಡಿಗೆ ಅವ್ರನ್ನ ಬಿಡೋಂಗಿಲ್ಲ. ಎಲ್ಲ ರೀತಿ ಹೇಳ್ಕೊಡ್ಬೇಕು, ಆಟ ಆಗಲಿ ಪಾಠ ಆಗಲಿ ಊಟ ಆಗಲಿ ಎಲ್ಲದನ್ನೂ ಕಲಿಸ್ಬೇಕು. ಇಂಥದ್ದು ಕಲಿಸಿಲ್ಲ ಅಂತ ಹೇಳ್ಬಾರ್ದು, ಆ ಥರ ಕಲಿಬೇಕು ಮಕ್ಳುಗಳು. ಮಕ್ಳುಗಳು ಮನೇಲಿ ಆಡ್ಕೊಂಡು ಇಟ್ಕೊಂಡಿದ್ರೇ ಚೆಂದ. ಏಕೆಂದರೆ ಒಂದು ಗಾದೆನೇ ಇದೆಯಲ್ಲ, ಅದು ಹೇಳ್ತೀನಿ ಯಾವ ಥರ ಗಾದೆ ಅಂತ. ಅಷ್ಟರಲ್ಲಿ ಮಕ್ಳಿಗೆಲ್ಲ ಆಟ ಆಡ್ತಾಯಿದ್ರು. ಜೊತೆಗೆ ನಮ್ಮ ಅಕ್ಕ ನಮ್ಮಮ್ಮ ಇಬ್ಬರೂ ಏನು ನಾನ್ ವೆಜ್ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಅದೊಂದು ಪಿಕ್ ತೊಗೊಂಡೆ. ಇದೇ ನಮ್ಮ ಅಡುಗೆ ಮನೆ. ನಾರ್ಮಲಾಗಿ ಒಂದು 3ರಿಂದ 4 ಜನ ನಿಂತ್ಕೊಬೋದು ಅಡುಗೆ ಮನೇಲಿ. ಡಬಲ್ ರೂಮ್ ಅಮ್ಮರದು. ತುಂಬ ಚೆನ್ನಾಗಿದೆ ಮನೆ ಮಾತ್ರ.
ನಮ್ಮ ಅಷ್ಟ್ರಲ್ಲಿ ನನ್ನ ಮಗಳೂ ಪೊರಕೆ ಹಿಡ್ಕೊಂಡು ಕಸ ಗುಡಿಸ್ತೀನಿ ಅಂತ ಇದು ಮಾಡ್ತಾಯಿದ್ರು. ತೀಟೆ ಅಂದರೆ ತೀಟೆ ಆಡ್ತಾಯಿದ್ರು. ಅದಾದಮೇಲೆ ನನ್ನ ಕರ್ಕೊಂಬಿಟ್ಟು ಕಣ್ಣೆ ಮುಚ್ಚೆ ಆಡಿ ಅಮ್ಮ ಅಂತ ಹೇಳ್ಬಿಟ್ಟು ಕಣ್ಣೆ ಮುಚ್ಚೆ ಆಡಿಸ್ತಾಯಿದ್ದು. ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು ಮಾತ್ರ. ಮಕ್ಕಳಿರಲ್ಲವ ಮನೆ ತುಂಬ ಅಂತ ಒಂದು ಗಾದೆನೇ ಇದೆಯಲ್ಲ, ಅದೇ ಥರನೇ. ಅದಾದಮೇಲೆ ನಮ್ಮ ಅಕ್ಕನ ಪಾಪು ಕಬಡ್ಡಿ ಆಡ್ಸಮ್ಮ ಕಬಡ್ಡಿ ಆಡ್ಸಮ್ಮ ಅಂತ ಇಬ್ಬರು ಕಬಡ್ಡಿ ಕಬಡ್ಡಿ ಅಂತ ಆಡೋಕ್ಕೆ ಅಂತ ಇದು ಮಾಡಿದ್ರು. ಅದಾದಮೇಲೆ ಅವರಿಬ್ಬರೇ ಆಡಾದ್ಮೇಲೆ ಮತ್ತೆ ನನಗೆ ಕರೆದ್ರು, ಬಾಮ್ಮ ಬಾಮ್ಮ ಅಂತ. ಮತ್ತು ನಾನು ಅವರಿಬ್ಬರಿಗೂ ಕಬಡ್ಡಿ ಹೇಳ್ಕೊಡ್ತಾಯಿದ್ದೆ. ಎಷ್ಟು ಚೆನ್ನಾಗಿ ತೊಡೆ ತಟ್ಕೊಂಡು ಬರ್ತಾಯಿದ್ರು ಗೊತ್ತಾ ಕಬಡ್ಡಿಗೆ. ಕಬಡ್ಡಿ ಅಮ್ಮ ಕಬಡ್ಡಿ ಅಮ್ಮ ಕಬಡ್ಡಿ ಅಮ್ಮ ಅಂತ ಹೇಳ್ಬಿಟ್ಟು ಔಟ್ ಔಟ್ ಅಂತ ನನ್ನೇ ಬಂದು ಮುಟ್ಟಕ್ಕೆ ಬರೋರು. ತುಂಬ ಚೆನ್ನಾಗಿ ಮಾತ್ರ ಎಂಜಾಯ್ ಮಾಡಿದ್ದೀನಿ ನಮ್ಮಮ್ಮ ಮನೇಲಂತೂ. ನಮ್ಮಮ್ಮ ಮನೆ ಅನ್ನಲ್ಲ, ಇದು ಎರಡು ಡಬಲ್ ರೂಮ್ ಇದೆ, ಒಂದು ಹಾಲು, ಕಿಚನ್ನು, ಲಾಸ್ಟಿಗೆ ಬಾತ್ರೂಮು ಮತ್ತು ಬಚ್ಚಲ ಮನೆ ಎಲ್ಲ ಇದೆ. ಅದೆಲ್ಲ ಆಗಿದ ತಕ್ಷಣವೇ ಬಲೂನು ಅರೇಂಜ್ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಅಷ್ಟರಲ್ಲಿ ನಮ್ಮಮ್ಮನ ಅಣ್ಣನ ಮಕ್ಕಳು ಬಂದರು. ಅಣ್ಣ ಅಂದರೆ ಎರಡನೇ ಅಣ್ಣನ ಫಸ್ಟ್ನೇ ಮಗ ಬಂದರು. ಅವರಿಗಿಬ್ಬರು ಗಂಡು ಮಕ್ಕಳು, ಒಬ್ಬರು ಬಂದರು, ಅವರಿಗೆ ಮದುವೆ ಆಗಿದೆ. ಅವ್ರ ಮಿಸ್ಸಸ್ ಜೊತೆ ಕರ್ಕೊಂಬಂದರು. ಸೊ ಅವನೇ ಎಲ್ಲ ರೆಡಿ ಮಾಡೋಕ್ಕೆ ಹೈಟು ಸ್ವಲ್ಪ ಪ್ರಾಬ್ಲಮ್ ಇತ್ತು ನಮಗೆ. ಸೊ ಹಾಗಾಗಿ ಅವನೇ ಎಲ್ಲ ರೆಡಿ ಮಾಡಿಕೊಟ್ಟ. ನಾವೆಲ್ಲ ಊದು ಊದು ಕೊಡ್ತಾಯಿದ್ದು, ನಮ್ಮಪ್ಪ ನಾನು ನಮ್ಮಮ್ಮ ಎಲ್ಲ ಊದೂದು ಕೊಡ್ತಾಯಿದ್ದು. ಅವನೇನು ಮಾಡ್ದ, ಅದನ್ನೆಲ್ಲ ಅಂಟಿಸ್ತಾ ಇದ್ದ. ನಂಗೆ ಕೆಳಗಡೆ ಪೋರ್ಷನ್ಸ್ ಏನಿದೆ ಅದು ಮಾತ್ರನೇ ಅಂಟಿಸ್ದೆ, ಪಾಪ ಮೇಲುಗಡೆ ಎಲ್ಲ ಅವರೇ ಅಂಟಿಸ್ತಾಯಿದ್ರು, ಏಕೆಂದರೆ ಶಾರ್ಟ್ ಇದ್ದಲ್ಲ. ಸೊ ಹಾಗಾಗಿ ಅಷ್ಟ್ರಲ್ಲಿ ನಮ್ಮ ಭಾವನೂ ಬಂದರು. ಭಾವ ಬಂದ್ಬಿಟ್ಟು ಅವನಿಗೆ ಟೋಪಿ ಹಾಕ್ಬಿಟ್ಟು ಏನು ಬರ್ತಡೇ ಪುಟ್ಟ ಅಂತ ಹೇಳಿ ವಿಶ್ ಮಾಡ್ತಾಯಿದ್ರು. ತುಂಬ ಖುಷಿ ಆಯಿತು, ಎಲ್ಲ ಒಟ್ಟಿಗೆ ಸೇರಿದ್ದು, ಒಟ್ಟಿಗೆ ಇದ್ದಿದ್ದು, ತುಂಬ ಎಂಜಾಯ್ ಮಾಡಿದ್ದು. ಬಲೂನ್ದೆಲ್ಲ ಆದಮೇಲೆ ನಾನು ಅವನಿಗೆ ಗಿಫ್ಟ್ ಮಾಡಬೇಕಿತ್ತು. ಸೊ ಏನು ಗಿಫ್ಟ್ ಕೊಡಬೇಕು ಅಂತ ಯೋಚನೆ ಮಾಡಿ ಯೋಚನೆ ಮಾಡಿ ಲಾಸ್ಟಿಗೆ ಒಂದು ಮಗ್ಗು ಕೊಡೋಣ, ಮಗ್ಗಿಗೆ ಅವ್ನ ಫೋಟೋ ಹಾಕೋಣ ಅಂತಂದು. ಬಟ್ ಏನು ಫೋಟೋಶಾಪಿಗೆ ಎಂಟ್ರಿ ಆಗಿದ ತಕ್ಷಣವೇ ನಮ್ಮ ಅಪ್ಪು ಸರ್ದು ಫೋಟೋ ಎಲ್ಲ ಕಡೆಯೂ ರಾರಾಜಿಸ್ತಾಯಿತ್ತು. ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ಮಾತ್ರ ಅವ್ರದ್ದು. ಅಪ್ಪು ಅಂದ್ರೇ ಅಲ್ವಾ forever. So Appu, I love you Appu. So ನೋಡಿ ಎಷ್ಟು ಚೆನ್ನಾಗಿದೆ ಫೋಟೋಸು. ಯಾವ ಫೋಟೋಸ್ ಕೊಡಬೇಕು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಕಲೆಕ್ಷನ್ಸ್ ಇಟ್ಟಿದ್ರು ಮಾತ್ರ ಫೋಟೋಶಾಪಲ್ಲಿ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಫೋಟೋಶಾಪ್ನೂ. ಮತ್ತು ನಾವು ಒಂದು ಫೋಟೋಸ್ನ ಮಗ್ಗಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಒಂದು 3 ಫೋಟೋಸ್ನ ಮಾಡಿ ಅವ್ನ ನೇಮ್ ಹಾಕ್ಬಿಟ್ಟು ಎಡಿಟ್ ಮಾಡಿಕೊಟ್ರು. ಅದಾಗಿದ ತಕ್ಷಣ ಮನೆಗೆ ಬರೋ ಅಷ್ಟರಲ್ಲಿ ಅವ್ರು ಆಲ್ರೆಡಿ ಕೇಕ್ನೆಲ್ಲ ಇಟ್ಟು ರೆಡಿ ಮಾಡಿಬಿಟ್ರು. ಸೊ ಡಬಲ್ ಸ್ಟೆಪ್ಪು ಕೇಕ್ ಅಂದಲ್ಲ, ರೀತಿಕ್ ಶೆಟ್ಟಿ ಹ್ಯಾಪಿ ಬರ್ಡೇ ಅಂತ ಬರ್ಸಿ ಎಲ್ಲ ಕೇಕ್ ಕಟ್ ಮಾಡೋಕ್ಕೆ ಅಂತ ನಿಲ್ಲಿಸಿದ್ರೆ ಫಸ್ಟೇ ಅವನು ಏನು ಮಾಡ್ಬಿಟ್ಟ, ನಂದೇ ಹ್ಯಾಪಿ ನಂದೇ ಹ್ಯಾಪಿ ಅಮ್ಮ ಹ್ಯಾಪಿ ಹ್ಯಾಪಿ ಅಂತ ಅವನ ಕೇಕ್ನೆಲ್ಲ ಅವನೇ ಕುಯ್ಯೋಕೆ ಸ್ಟಾರ್ಟ್ ಮಾಡ್ಬಿಟ್ಟು ಯಾರೂ ಬೇಡವೇ ಬೇಡ ಆಗ್ಬಿಟ್ಟಿತ್ತು ಅವನಿಗೆ. ಸೊ ಹಾಗಾಗಿ ಅವನೇ ಕೇಕ್ ಕಟ್ ಮಾಡಿ ಎಲ್ಲರಿಗೂ ಹಂಚೋಕೆ ಇದು ಮಾಡ್ತಾಯಿದ್ದ. ಬಟ್ ಮಕ್ಕಳೇ ಅಲ್ವಾ, ಮಕ್ಕಳು ತೀಟೆ ಮಾಡ್ದಲೆ ಇನ್ನೇನು ದೊಡ್ಡೋರು ತೀಟೆ ಮಾಡ್ತಾರೆ. ಸೊ ಬಲೂನ್ಸ್ ಎಲ್ಲ ಏನೇನು ಕಟ್ಟಿದ್ದೋ ಅದೆಲ್ಲನೂ ಡಬ್ಬ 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 ಅಂತ ಹೊಡ್ದಾಕ್ಬಿಟ್ರು ಒಂದೇ ಏಟಿಗೆ. ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದು ಬಲೂನ್ಸ್ನ, ಬಟ್ ಎಲ್ಲನೂ ಡಮ್ ಅನ್ನಿಸ್ಬಿಟ್ರು ಬಲೂನ್ಸ್ನ. ಸೊ ಬೇಜಾರಾಗೋಯ್ತು. ಇರಲಿ ಪರವಾಗಿಲ್ಲ, birthaday ಪಾರ್ಟಿ ಅಂದ್ರೇ ಅದೇ ಥರನೇ ಅಲ್ವಾ.
ಪಾಪ ನಮ್ಮ ಪಾಪು ಬರ್ತಡೇಲಿ ಕೇಕ್ ತಿಂದು ತಿಂದಿನೇ ಬೇಜಾರಾಗ್ಬಿಟ್ಟಿತ್ತು. ಬಟ್ ನನ್ನ ಮಗಳು ಹೋಗೆ ಅಂತಂದರೆ ಅವಳು ಮುನಿಸ್ಕೊಂಬಿಟ್ಟಿದ್ಲು, ನನಗೆ ಕೇಕ್ ಕಟ್ ಮಾಡೋಕ್ಕೆ ಚಾಕು ಕೊಟ್ಟಿಲ್ಲ ಅಂತ. ಅವಳು ಇಳಿತಾನೇ ಇರಲಿಲ್ಲ ನನ್ನ ಮೇಲಿಂದ. ನಮ್ಮ ಯಜಮಾನ್ರು ವೀಡಿಯೋಸ್ನೆಲ್ಲ ತೆಗಿತಾಯಿದ್ರು. ಅದನ್ನು ಪಾಪುಗೆ ಕೇಕ್ ಕಟ್ ತಿನ್ಸೋಣ ಅಂದ್ಬಿಟ್ಟು ಬಂದು ಅಷ್ಟ್ರಲ್ಲಿ ನೋಡಿ ಅವನು ಯಾವ ಥರ ಹ್ಯಾಪಿ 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 ಅಂದ್ಕೊಂಡು ಅವ್ನ ಪಾಡಿಗೆ ಅವನು ಕಟ್ ಮಾಡ್ತಾನೆ. ಯಾರಿಗೂ ಚಾಕು ಕೊಡಲಿಲ್ಲ ಅವನಂತೂ. ತುಂಬ ತೀಟೆ ಮಲ್ಲ ಅಂದರೆ ತೀಟೆ ಮಲ್ಲ. ಆಮೇಲೆ ನಮ್ಮ ಪಕ್ಕದ ಮನೆ ಅಂಕಲ್ ಪಾಪ ಅವನ್ನ ಎತ್ಕೊಂಡ್ಬಿಟ್ರು, ಅವ್ನು ಅತ್ತುಬಿಟ್ಟ, ನಾನು ಕೇಕ್ ಕಟ್ ಮಾಡೋಕೆ ಬಿಡ್ತಿಲ್ಲ ನೀವು ಅಂತ ಹೇಳ್ಬಿಟ್ಟು ಅಳ್ತಾನೆ ಇದ್ದ. ಆಮೇಲೆ ಮತ್ತೆ ನಿಲ್ಲಿಸ್ತು ಅವನ್ನ, ಕೇಕ್ ಕಟ್ ಮಾಡು ನೀನೇ ಆಯಿತು ಅಂದ್ಬಿಟ್ಟು ಕೇಕ್ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ತುಂಬ ಚೆನ್ನಾಗಿ ಮೂಡಿ ಬಂತು ಮಾತ್ರ birthday party. Happy birthday Rithik one second. ತುಂಬ ಚೆನ್ನಾಗಿ ಇತ್ತು ಮಾತ್ರ ಎಂಜಾಯ್ಮೆಂಟ್. ಏಕೆಂದರೆ ಮನೇಲಿ ಫಂಕ್ಷನ್ಸ್ ಮಾಡಿದ್ರೇ ಎಲ್ಲ ಗೆಸ್ಟ್ಗಳ್ಸೆಲ್ಲ ಬರ್ತಾರಲ್ಲ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ಮನೇಲಿ. ಮತ್ತು ಮಕ್ಕಳು ಪಾರ್ಟಿ ಅಂದ್ರೇ ಅಲ್ವಾ, ದೊಡ್ಡೋರಂತೂ ಕೇಕ್ ಕಟ್ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಎಂಜಾಯ್ ಮಾಡ್ಬೋದು. ಬಟ್ ಮಕ್ಕಳು ಬರ್ತಡೇಲಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ಅವ್ರುಗಳು ರೆಡಿ ಮಾಡೋದೇ ಒಂದು ಚೆಂದ, ಅವ್ರು ರೆಡಿ ಆದಮೇಲೆ ಅವ್ರನ್ನ ನೋಡೋದೇ ಇನ್ನೊಂದು ಚೆಂದ ಅಲ್ವಾ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಮೂಡಿ ಬಂತು ಮಾತ್ರ birthaday party. ಅವನು ಯಾರಿಗೂ ಕೊಡ್ತಿರ್ಲಿಲ್ಲ ಕೇಕ್ನ, ಅವನೇ ಹಿಡ್ಕೊಬೇಕು ಅಂದ್ಬಿಟ್ಟು ಹಠ ಮಾಡಿ ಹಠ ಮಾಡಿ ಇದು ಮಾಡೋನು. ಜಸ್ಟ್ ಅದೆಲ್ಲ ಆದಮೇಲೆ ಫೋಟೋಶೂಟೆಲ್ಲ ಮಾಡಿಸ್ಬೇಕಿತ್ತು. ಬಟ್ ನೋಡೋಣ ಮುಂದೆ ಅವನು ಕೇಕ್ ಕಟ್ ಮಾಡೋಕೆ ಬಿಡ್ತಾನೋ ಇಲ್ವೋ ಅಂತಲೇ ಡೌಟ್ ಆಗಿಬಿಟ್ಟಿತ್ತು. ಹಾಗೂ ಹಿಂಗೂ ಸ್ವಲ್ಪ ಮಟ್ಟಿಗೆ ಕೇಕ್ ಕಟ್ ಮಾಡ್ಕೊಂಡು ನಮ್ಮ ಅಕ್ಕ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನೋಡಿದ್ರಲ್ಲ, ಇವರೇ ನಮ್ಮ ಮನೆ ಅಕ್ಕಪಕ್ಕ ಇರೋ ಪುಟಾಣಿಗಳು ಮತ್ತು ಅಂಕಲ್ಗಳು ಆಂಟಿಯರೆಲ್ಲ ಬಂದಿದ್ದರು. ತುಂಬ ಚೆನ್ನಾಗಿ, ಅಂದರೆ ಯಾವ್ದಾದ್ರು ಒಬ್ಬರು ಮನೇಲಿ ಫಂಕ್ಷನ್ ಮಾಡಿದ್ರು ಸಾಕು, ಎಲ್ಲರೂ ಒಂದೇ ಮನೆಯವರು ಅನ್ನೋ ಥರ ಎಲ್ಲ ಅರೇಂಜ್ ಆಗ್ತೀವಿ. ತುಂಬ ಚೆನ್ನಾಗಿ ಮೂಡಿ ಬರುತ್ತೆ ಮಾತ್ರ ನಮ್ಮದು. ನೋಡಿ ಎಷ್ಟು ಜನ ಬಂದಿದ್ದರು ಅಂತ ಈಗ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು. ಅವನ್ನ ಚೇರ್ ಮೇಲೆ ಕೂರಿಸ್ಬಿಟ್ಟು ಅವನಿಗೆ ತಿನ್ಸೋಕೆ, ಅವ್ನ ಪಾಡಿಗೆ ಅವ್ನು ತಿಂದೆ ನಮ್ಮದು ಲೋಕನೇ ಬೇರೆ ಅಂದ್ಬಿಟ್ಟು ಹಂಗೂ ಫೋಟೋಗಳನ್ನೆಲ್ಲ ತೆಗಿಯೋಕೆ ಇದು ಮಾಡೋದು. ಬಟ್ ಅವ್ನು ಕುತ್ಕೊಂಡು ಅವ್ರು ನಿಂತ್ಕೊಂಡ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಎಲ್ಲರೂ ಅವ್ನ ಥರನೇ ಕುತ್ಕೊಂಡು ಫೋಟೋಸ್ ಎಲ್ಲ ತೊಗೊಂಡ್ರು. ತುಂಬ ಚೆನ್ನಾಗಿ ನಗು ಬರ್ತಾಯಿತ್ತು ನಮಗೆ. ನೋಡಿ ನಮ್ಮ ಅಕ್ಕಪಕ್ಕ ಮನೆ ಆಂಟಿರು, ಅವರು ಅಷ್ಟೇ, ಅವನು ಅಮ್ಮ ಅಮ್ಮ ಅಂತಲೇ ಹೋಗ್ತಾನೆ ಅವ್ರ ಮನೆ ಹತ್ರಕ್ಕೆ. ತುಂಬ ಚೆನ್ನಾಗಿ ಮೂಡಿ ಬರುತ್ತೆ ಮಾತ್ರ. ಏಕೆಂದರೆ ಅಕ್ಕಪಕ್ಕ ಮನೆಯವರು ಒಂದೇ ಮನೆಯವ್ರ ಥರ ಇದ್ರೇ ಚೆಂದ, ಇಲ್ಲಾಂದರೆ ಒಬ್ಬರು ಮುಖ ತೋರಿಸೋದು ಹೀಗೆ ಮಾಡಿದ್ರೆ ಚೆನ್ನಾಗಿರಲ್ಲ. ಇವರು ಬಂದು ನಮ್ಮ ಅಮ್ಮನ ಅಣ್ಣನ ಮಗ, ಫಸ್ಟ್ನೇ ಅಣ್ಣನ ಮಗ ಇವರು. ಸೊ ಅವರು ಅವ್ರ ಮಿಸ್ಸಸ್ ಅವ್ರ ಮಕ್ಕಳೆಲ್ಲ ಬಂದಿದ್ದರು. ನೋಡಿ ಇದೇ ನಮ್ಮ ಅಮ್ಮನ ತವ್ರ ಮನೆ ಫ್ಯಾಮಿಲಿಯವ್ರದ್ದು ತುಂಬ ಚೆನ್ನಾಗಿತ್ತು. ಅವ್ರು ಬಂದಿದ್ದರಿಂದನೇ ತುಂಬ ಕಳೆ ಬಂತು ಒಂದು ಫಂಕ್ಷನ್ಸಿಗೆ ಅಂತಲೇ ಹೇಳ್ಬೋದು. ಏಕೆಂದರೆ ನಮ್ಮಮ್ಮ ಯಾರೂ ಇಲ್ಲ ನಮ್ಮ ತವ್ರ ಮನೆಯಿಂದ ಅಂತ ಬೇಜಾರು ಮಾಡ್ಕೊಂಡಿತ್ತು. ಅವ್ರು ಬಂದಮೇಲೆ ಮಾತ್ರ ತುಂಬ ಚೆನ್ನಾಗಿ ನಗ್ತಾಯಿತ್ತು ನಮ್ಮಮ್ಮ. ಅದೇ ಒಂದು ಖುಷಿ ಅವರಿಗೆ. ಏಕೆಂದರೆ ಹೆಣ್ಮಕ್ಳಿಗೆ ಇರೋದೇ ಅದಲ್ವ, ತವ್ರ ಮನೆಯಿಂದ ಯಾರಾದ್ರು ಬಂದ್ರೇ ಒಂಥರ ಖುಷಿ. ಸೊ ಹಾಗಾಗಿ ನಮ್ಮಮ್ಮನೂ ತವ್ರ ಮನೆಯಿಂದ ಬಂದಿದ್ದ ತಕ್ಷಣ ತುಂಬ ಎಕ್ಸೈಟಿಂಗ್ ಆಗಿತ್ತು. ನಾವು ನಮ್ಮಮ್ಮನ ಮನೆಗೆ ಹೋದಾಗಲೂ ಅಷ್ಟೇ ಎಕ್ಸೈಟಿಂಗ್ ಆಗಿದ್ದು. ಮತ್ತು ಇವರೆಲ್ಲ ನಮ್ಮ ಪಾಪುನ ಫ್ರೆಂಡ್ಸ್ಗಳು, ಅಕ್ಕಂದಿರು. ಅವನಿಗೆ ಎಲ್ಲ ಗಿಫ್ಟೆಲ್ಲ ತೊಗೊಂಬಂದು ಗಿಫ್ಟ್ ಮಾಡ್ತಾಯಿದ್ರು. ಇವ್ರು ಬಂದು ವಾಸವಿ ಅಂತ, ಅವ್ರನ್ನ ಅತ್ತೆ ಅತ್ತೆ ಅಂತ ಕರೀತಾನೆ. ಅವ್ರು ಬಂದು ಪುಷ್ಪ ಅಂತ, ಅವ್ರನ್ನೂ ಅತ್ತೆ ಅತ್ತೆ ಅಂತ ಕರೀತಾ ಇರ್ತಾನೆ ಅವನು. ತುಂಬ ಚೆನ್ನಾಗಿ ಮಾತಾಡಿಸ್ಕೊಂಡು ಇದು ಮಾಡೋದು ಎಲ್ಲ ಮಾಡ್ತಾರೆ. ಮಕ್ಕಳುಗಳು ಇದ್ರೇ ಒಂದು ಕಳೆ. ಸೊ ಹಾಗಾಗಿ ಇದು ಅದಾದಮೇಲೆ ನಮ್ಮ ಅಜ್ಜಿಯವರು, ನಮ್ಮಮ್ಮನ ನಮ್ಮಪ್ಪನ ಅಮ್ಮ, ಅವರೂ ಇಲ್ಲಿ ಹಿರಿತಲೆ ನಮ್ಮ ಇದು ಫ್ಯಾಮಿಲೀಲಿ ಅವರೇ ಒಬ್ಬರು ಹಿರಿತಲೆಯಾಗಿರೋದು ಅಂದರೆ ಇನ್ನೆಲ್ಲ ಹೋಗ್ಬಿಟ್ಟಿದ್ದಾರೆ. ಅದ್ರಲ್ಲಿ ನಮ್ಮ ಅಮ್ಮನೂ ನಮ್ಮ ಅಪ್ಪನೂ ನಿಂತ್ಕೊಂಡು ಏನೋ ಫೋಟೋ ತೊಗೊಳಕ್ಕೆ ಇದು ಮಾಡಿದ್ರು. ನಮ್ಮ ಮಗಳು ಇಳಿತಾನೇ ಇರಲಿಲ್ಲ ನಮ್ಮಮ್ಮ ಮೇಲಿಂದ, ತುಂಬ ಚೆನ್ನಾಗಿ ಅಂಟ್ಕೊಂಡ್ಬಿಟ್ಟಿದ್ಲು. ನನ್ನ ಹತ್ರನೂ ಬರೋಂಗಿಲ್ಲ, ನಮ್ಮಪ್ಪ ನಮ್ಮ ಯಜಮಾನ್ರ ಹತ್ರನೂ ಹೋಗೋಂಗಿಲ್ಲ. ಅಮ್ಮ ಅಮ್ಮ ಅಜ್ಜಿ ಅಜ್ಜಿ ಅಂದ್ಕೊಂಡು ಅವ್ರ ಹತ್ರನೇ ಇದ್ದರು. ಲಾಸ್ಟಿಗೆ ನಾವು ಒಂದು ಗಿಫ್ಟ್ ತೊಗೊಂಬಂದಿದ್ದು ಅಂತ ಹೇಳಿದ್ವಲ್ಲ, ಅದನ್ನು ರೀಓಪನ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದು, ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಾಕ್ಸು ಪೂರ್ತಿ ಪ್ಲಾಸ್ಟರ್ ಹಾಕ್ಬಿಟ್ಟು ನಮಗೆ ಟೈಮೂ ಇರಲಿಲ್ಲ ಅದನ್ನು ರ್ಯಾಪಿಂಗ್ ಮಾಡ್ಕೊಳಕ್ಕೆ, ಅಷ್ಟು ಏನು ಬೇಗ ಬೇಗ ಮಾಡಿಸ್ಕೊಂಡು ಬಂದುಬಿಟ್ಟು. ಅದಾದಮೇಲೆ ನಮ್ಮ ಪಕ್ಕದ ಮನೆ ಅಂಕಲ್ ಅವರು ಅದನ್ನು ಓಪನ್ ಮಾಡಿಕೊಟ್ರು ಬಾಕ್ಸ್ನ. ಸೊ ನಾನು ಅದನ್ನು ಬಾಕ್ಸ್ನ ಓಪನ್ ಮಾಡಿಸ್ಕೊಂಡು ಅವನಿಗೆ ಮಗ್ಗು ಹೇಳಿದ್ನಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಮಗ್ಗು, ಅವನಿಗೆ ಕೊಟ್ಟಿದ ತಕ್ಷಣವೇ ಅವನು ಏನು ಮಾಡ್ದ ಗೊತ್ತಾ, ಚೋಚ ತೊಗೊಂಡು ಅದರೊಳಗೆ ಹಾಕ್ಕೊಂಬಿಟ್ಟ. ಹಾಕ್ಕೊಂಬಿಟ್ಟು ಪೂರ್ತಿ ಅದನ್ನು ಎತ್ತಿ ಏನು ಕುಡಿಯೋ ಥರ, ಅಂದರೆ ಹಾಲು ಕುಡಿತೀವಲ್ಲ ಆ ಥರ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ತುಂಬ ಚೆನ್ನಾಗಿ ತೀಟೆ ಮಾಡ್ತಾನೇ ಇದ್ದ ಅವನಂತೂ. ತುಂಬ ಖುಷಿ ಆಯ್ತು ಈ ಥರ ಮನೇಲಿ ಮಕ್ಳುಗಳ್ದು birthday ಮಾಡಿದ್ರೇ ಚೆಂದ ಅಲ್ಲ. ಎಷ್ಟು ಚೆನ್ನಾಗಿತ್ತಲ್ಲ ನಮ್ಮ birthday. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ನಿಮ್ಮ ಫ್ಯಾಮಿಲಿ ಫ್ರೆಂಡಿಗೆ ಶೇರ್ ಮಾಡಿ. Thank you.